ಎಲ್ರಿಗೂ ಜೈ ಭೀಮ್ ಬಂಧುಗಳೇ. ಏನಿವತ್ತು ಇಡೀ ಭಾರತ ದೇಶಕ್ಕಿಂತ ಹೆಚ್ಚಾಗಿ ಇಡೀ ಪ್ರಪಂಚದಾದ್ಯಂತ ಆಚರಣೆ ಮಾಡೋ ದಿನ ಇವತ್ತು. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜನವರಿ ಫಸ್ಟ್ಗೆ ಯಾಕೆ ನಾವು ಕೊರೆಗಾಂವ್ ವಿಜಯೋತ್ಸವ ಮಾಡ್ತಾ ಇದ್ದೀವಿ ಅಂತ, ಭೀಮಾ ತೀರದಲ್ಲಿ ಪೇಶ್ವರಿಗೂ ಮತ್ತು ನಮಗೂ ಆದಂತ ಯುದ್ಧದಲ್ಲಿ ಐನೂರು ಜನ ಇಪ್ಪತ್ತೆಂಟು ಸಾವಿರ ಸೈನಿಕರನ್ನ ಬಡದೊಪ್ಪಿಸುವಂತ ದಿನ ಇವತ್ತು. ದಲಿತರು ಕೆಚ್ಚಿ ಏನಿದೆ ಅಂತ ತೋರಿಸ್ಕೊಂಡಂತ ದಿನ. ನಮ್ಮ ಮೇಡಮ್ನವ್ರು ಹೇಳ್ದಂಗೆ ಪೆನ್ನು ಕೊಟ್ರೆ ಇಡೀ ದೇಶನೇ ಬದಲಾಯಿಸ್ತೀವಿ, ಕತ್ತಿ ಕೊಟ್ರೆ ದೇಶನೇ ಆಳ್ತೀವಿ ಅಂತ ಸಾರದಂತ ಮಹಾನೀಯರು ಇವತ್ತು ಸಿದ್ದನಾಯಕ ಎಂಬ ಸೈನಿಕ ಇಲ್ಲಿ ಇದ್ದಾರೆ. ಪಾಪ ಅವರು ಏನನ್ನು ಕೊಟ್ಟಿದ್ದಾರೆ ಅಂದ್ರೆ ಇವತ್ತು ಕೊರೆಗಾಂವ್ ವಿಜಯೋತ್ಸವ ಆಚರಣೆ ಮಾಡ್ಬೇಕಂತ ನಾವು ಕೂಡ ಹೋದ ನಾವು ಹದಿನೆಂಟರಲ್ಲಿ ನಾವು ಬಾಂಬೆಗೆ ಹೋಗಿದ್ದಾಗ ನಮ್ಮನ್ನು ಕೂಡ ಅರೆಸ್ಟ್ ಮಾಡಿದ್ರು. ಇದು ಯಾರಿಗೂ ಗೊತ್ತಿದೆ ಇಲ್ಲ ಗೊತ್ತಿಲ್ಲ. ಯಾಕೆ ಅರೆಸ್ಟ್ ಮಾಡಿದ್ರು ಅಂದ್ರೆ ನೀವು ಇಲ್ಲಿ ಸಮಾಧಿನೇ ಇಲ್ಲ, ಅಲ್ಲಿ ಕಸದ ಬುಟ್ಟಿ ಇದ್ದಿದ್ದು ಅಂತ ಆ ಸಮಯ ಗೋವಿಂದು ಅಂತ ಒಬ್ಬ ಸಮಾಧಿನ ಇದು ಕೇಳ್ತಾರೆ, ಏನಾದ್ರು ಚಿತ್ರ ಮಾಡ್ತಾರೆ. ಆ ಚಿತ್ರ ಮಾಡಿರೋ ಸಂದರ್ಭದಲ್ಲಿ ಅದನ್ನ ನಾವು ಕಾಣ್ಬೇಕಂತ ಹೋದಾಗ ನಮ್ಗೆ ಕೂಡ ಅರೆಸ್ಟ್ ಮಾಡ್ತಾರೆ. ಅಂತ ದಿನ ಇವತ್ತು ಐತಿಹಾಸಿಕ ದಿನ. ಇವತ್ತು ಏನ್ ಕೊರೆಗಾಂವ್ ವಿಜಯೋತ್ಸವ ಅಂದ್ರೆ ಭೀಮಾ ತೀರದಲ್ಲಿ ನಡೆದ ಯುದ್ಧ ಅದು. ಭೀಮಾ ತೀರದಲ್ಲಿ ಯುದ್ಧಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜನವರಿ ಫಸ್ಟ್ಗೆ ಗುಡಿ ಗೋಪುರಗಳು ಸುತ್ತಾ ಇರ್ಲಿಲ್ಲ, ಮೋಜಿ ಮಸ್ತಿ ಮಾಡ್ತಾ ಇರ್ಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಸಿದ್ದನಾಯಕನ ಎಂಬ ಸೈನ್ಯ ಇತ್ತಲ್ಲ, ಆ ಸೈನ್ಯದಲ್ಲಿ ಮಾಡಿದಂತ ಈ ಸ್ತಂಭವನ್ನ ಬ್ರಿಟಿಷ್ ಸರ್ಕಾರ ಏನು ಘೋಷಣೆ ಮಾಡಿತ್ತು, ಸ್ಥಾಪನೆ ಮಾಡಿದ್ರು. ಆ ಸ್ತಂಭಕ್ಕೆ ಹೋಗಿ ನಮಸ್ಕಾರ ಆಗ್ತಾ ಇದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್. ಅವ್ರು ಎಷ್ಟು ಆಶಾಭಾವನೆಯಿಂದ ಇದ್ರು ಅಂದ್ರೆ ನನ್ನ ಜನ ನನ್ನ ದೇಶ ಅಂತ ಪಣ ತೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಏನು ಕೊರೆಗಾಂವ್ ವಿಜಯೋತ್ಸವ ಅಂದ್ರೆ ಅದು ಸೈನಿಕರಿಗೆ ಜ್ಞಾಪಕ ಬರ್ತಾರೆ. ಅದಕ್ಕಾಗಿ ಜ್ಞಾಪಕಾರ್ಥಕವಾಗಿ ಇವತ್ತು ನಾವು ವಿಜಯೋತ್ಸವ ಆಚರಣೆ ಮಾಡ್ತಾ ಇದ್ವಿ. ನಾವು ಆಚರಣೆ ಮಾಡ್ತಾ ವಿಜಯೋತ್ಸವ ಇಡೀ ರಾಜ್ಯದ ಜನ ನೋಡಬೇಕು, ಇಡೀ ದೇಶದ ಜನ ನೋಡ್ಬೇಕು. ಯಾಕಪ್ಪ ಅಂದ್ರೆ ದಲಿತರು ಮಹಾನ್ ಸೈನಿಕರ ತಾಕತ್ತು, ದಲಿತರ ತಾಕತ್ತು ಏನಾದ್ರೂ ತೋರಿಸ್ಕೊಂಡ್ರಂತವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಸ್ಫೂರ್ತಿ ಆಗಿತ್ತು ಬ್ರಿಟಿಷ್ ಸರ್ಕಾರ. ಇವತ್ತು ಅವ್ರನ್ನೆಲ್ಲ ಒಳಗೊಂಡಂತೆ ನಾವು ಅವ್ರನ್ನೆಲ್ಲ ಗ್ಯಾಪ್ ಮಾಡ್ಬೇಕಂತ ಹೇಳಿ ಇವತ್ತು ಈ ಸ್ತಂಭಕ್ಕೆ ನಾವು ನಮನ ಸಲ್ಲಿಸಿದೀವಿ. ಈ ಕರ್ನಾಟಕ ದಲಿತ ಸೇನೆ ಕಚೇರಿ ಮುಂದೆ ಏನು ಮಾಡಿದೀವಿ ನಾವೆಲ್ಲಾ ಮುಖಂಡರು ಸೇರಿ, ಮತ್ತೆ ಮಹಿಳೆಯರು ಹೆಚ್ಚಿಗೆ, ಯಾಕಂದ್ರೆ ಮಹಿಳೆಯರು ಯಾಕೆ ಬಂದಿದ್ದಾರೆ ಅಂದ್ರೆ ಮಹಿಳೆಯರಿಗೆ ಸ್ವಾತಂತ್ರ್ಯ ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮಹಿಳೆಯರು ತಿಳ್ಕೋಬೇಕು, ಫಿಫ್ಟಿ ಪರ್ಸೆಂಟ್ ರಿಸರ್ವೇಶನ್ ಕೊಡ್ಲಿಲ್ಲ ಅಂತ ಆ ಕಾಲಕ್ಕೆ ಒಬ್ಬ ಕಾನೂನು ಮಂತ್ರಿ ತ್ಯಜಿಸಿದಂತ ಮಹಾ ಪುಣ್ಯಾತ್ಮ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದಕ್ಕೆ ಇವತ್ತು ಹೆಚ್ಚಿಗೆ ಮಹಿಳೆಯರನ್ನೇ ಸೇರಿಸಿ ಕಾರ್ಯಕ್ರಮ ಹೊಸ ವರ್ಷ ಹೊಸ ವರ್ಷದ ಹೊಸ ವರ್ಷ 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 ಕೂಡ ನಾನು ಮಾಡ್ಕೊಂಡ್ ಬರ್ತಾ ಇದೀವಿ ನಮ್ಮ ಕಚೇರಿ ಮುಂದೆ. ಇವತ್ತು ವಿಭಿನ್ನವಾಗಿ ಹಳೆ ಬಸ್ ಮಾಡ್ತಾ ಇದೀವಿ. ಎಲ್ಲರೂ ಕೂಡ ನಾನು ಶುಭಾಶಯ ಹೇಳ್ತೀನಿ. ಕೊರೆಗಾಂವ್ ವಿಜಯೋತ್ಸವದ ಶುಭಾಶಯಗಳು, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿದ. ಜೈ ಭೀಮ್, ಜೈ ಭೀಮ್.